ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ. ಪಿಳ ಪಿಳ ಪಿಳನೆ ನೋಡುವ ಪಿಂಕಿ, ಪಿಳ ಪಿಳ ಪಿಳನೆ ನೋಡುವ ಪಿಂಕಿ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ. ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ, ಬೆಳಗಿನ ಸಮಯದಿ ಬಂತಲ್ಲ. ದಡಬಡನೆದ್ದು ಜಳಕವ ಮುಗಿಸಿ ಕುಡಿಯುವೆ ಬಿಸಿ ಬಿಸಿ ಕಾಫಿಯನು. ಸುಡು ಸುಡು ಬಿಸಿಲು ಸೋಕುವ ಮೊದಲೇ, ಸುಡು ಸುಡು ಬಿಸಿಲು ಸೋಕುವ ಮೊದಲೇ ನಡೆದೇ ಸೇರುವೆ ರಸ್ತೆಯನು, ನಡೆದೇ ಸೇರುವೆ ರಸ್ತೆಯನು. ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ. ಪಿಳ ಪಿಳ ಪಿಳನೆ ನೋಡುವ ಪಿಂಕಿ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ. ಪೋಂಪೋ ಎನ್ನುತ್ತ ಬಂತದೊ ಬಸ್ಸು, ತಂಪಿನ ಗಾಳಿಯು ಸುಖವಿಲ್ಲ. ಕಂಪೆನಿ ಬೇಗ ಸೇರಲೇಬೇಕು, ಕಂಪೆನಿ ಬೇಗ ಸೇರಲೇಬೇಕು. ರಂಪವು ಖಂಡಿತ ಬೇಕಿಲ್ಲ, ರಂಪವು ಖಂಡಿತ ಬೇಕಿಲ್ಲ. ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ. ಪಿಳ ಪಿಳ ಪಿಳನೆ ನೋಡುವ ಪಿಂಕಿ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ. ನಿತ್ಯದ ಪಯಣ ರೂಢಿಯು ನಮಗೆ, ಸ್ತುತ್ಯದ ಕಾರ್ಯವು ನಮದೆಲ್ಲ. ಭತ್ಯೆಯು ಸಿಗಲು ಸಂತಸ ಹೊನಲು, ಭತ್ಯೆಯು ಸಿಗಲು ಸಂತಸ ಹೊನಲು, ಸತ್ಯಕ್ಕೆ ಗೆಲುವಿದೆ ಶುಭವೆಲ್ಲ, ಸತ್ಯಕ್ಕೆ ಗೆಲುವಿದೆ ಶುಭವೆಲ್ಲ. ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ. ಪಿಳ ಪಿಳ ಪಿಳನೆ ನೋಡುವ ಪಿಂಕಿ, ಪಿಳ ಪಿಳ ಪಿಳನೆ ನೋಡುವ ಪಿಂಕಿ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ. ಚಳಿ ಚಳಿ ಚಳಿಯು ನಡುಗುವ ಚಳಿಯು ಬೆಳಗಿನ ಸಮಯದಿ ಬಂತಲ್ಲ. ಪಿಳ ಪಿಳ ಪಿಳನೆ ನೋಡುವ ಪಿಂಕಿ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ, ಸೆಳೆಯುವ ಕಣ್ಣಿನ ಹೊಳಪಿಲ್ಲ.